ಜಾಗೃತಿ ಜಾಥಾ ಹಾಗೂ ಅದ್ದೂರಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಾವು ಆರಂಭಿಕ ಕಾರ್ಯಕ್ರಮವಾಗಿ ಜಾಗೃತಿ ಜಾಥಾವನ್ನ ಚಾಲನೆ ನೀಡಲಾಗ್ತಿದ್ದು, ನಮ್ಮ ಈ ಕಾರ್ಯಕ್ರಮಕ್ಕೆ ಮುಂಡರಗಿ ತಾಲೂಕಿನ ನ್ಯಾಯಾಧೀಶರಾದಂತಹ ಜ್ಯೋತಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೆ ತಾಲೂಕು ಆಡಳಿತದ ವತಿಯಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಅಧಿಕಾರಿಗಳು, ಪದಾಧಿಕಾರಿಗಳು ಹಾಗೂ ಮುಖ್ಯಸ್ಥರು ಹಾಗೂ ಅಧ್ಯಕ್ಷರು, ಎಲ್ಲ ಸಂಘಟನೆಯ ಮುಖ್ಯಸ್ಥರ, ಸರ್ವ ಸಾರ್ವಜನಿಕರಿಗೂ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ಸಹ ಸ್ವಾಗತವನ್ನು ಕೋರ್ತಾ, ಮಾನ್ಯ ನ್ಯಾಯಾಧೀಶ್ ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಅಥವಾ ನಮ್ಮ ಮೆರವಣಿಗೆ, ನಮ್ಮ ಪ್ರೊಸೆಷನ್ಗೆ ಚಾಲನೆಯನ್ನು ನೀಡಬೇಕಾಗಿ, ಹಾಗೆ ನಮ್ಮೆಲ್ಲರಿಗೂ ಉದ್ದೇಶಿಸಿ ಎರಡು ಮಾತುಗಳನ್ನ ಆಡೋದ್ರ ಮೂಲಕ ಸಂದೇಶವನ್ನು ನೀಡೋದ್ರ ಜೊತೆಗೆ ನಮಗೆ ಚಾಲನೆಯನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಎಲ್ಲಾ ಕಾನೂನುಗಳ ತಾಯಿಯಾದಂತ ಸಂವಿಧಾನದ ಒಂದು ಆಶಯಗಳನ್ನ ತಿಳ್ಕುವಂತ ದಿನ, ಅದನ್ನ ಕುರಿತು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತ ದಿನ. ಆ ದಿನ ಈ ದಿನ ನಾ ನಿಮ್ಮೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇರೋದು ನನ್ನ ಒಂದು ಸೌಭಾಗ್ಯ ಅಂತ ತಿಳಿತಾ ಇದ್ದೀನಿ. ಈ ಮೂಲಕ ಎಲ್ಲರಿಗೂ ಸಂವಿಧಾನ ದಿನದ ಶುಭಾಶಯಗಳನ್ನ ಕೋರ್ತಾ, ಈ ದಿನ ಸಮಾರಂಭ ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಹಂಗಾರೆ ಕರೆಕ್ಟ್ ಆಗಿ ಬರ್ತದೆ, ಇಲ್ಲ ಅಂದ್ರೆ ಬರಂಗಿಲ್ಲ. ನೀವು ಸರ ಸರ ಹಿಂದೆ ಹಿಂದೆ ಸರ್, ಹಿಂದೆ ಹಿಂದೆ ಸರ್, ಸ್ವಲ್ಪ ಇನ್ನೂ ಸ್ವಲ್ಪ.